Amma Educational and Rural Development Trust ಕಾರ್ಯದರ್ಶಿ ಗಂಗರಾಜು ಮಾತನಾಡಿ, ಸಮಾಜಮುಖಿ ಕೈಂಕರ್ಯಗಳು ಮಾಡುವ ಉದ್ದೇಶದಿಂದ ಶಿಕ್ಷಣ, ಧಾರ್ಮಿಕ ಹಾಗೂ ಪರಿಸರ ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿದ್ದು, ವೈಯಕ್ತಿಕ ದುಡಿಮೆಯ ಹಣದ ಒಂದು ಪಾಲನ್ನ ಕೂಡಿಟ್ಟು ಅಮ್ಮ ಟ್ರಸ್ಟ್ನಿಂದ ಸಮಾಜಮುಖಿ ಕೆಲಸಗಳನ್ನ ಮಾಡುತ್ತಿದ್ದೇವೆ. ಕಾರಣ, ಇತ್ತೀಚೆಗೆ ಕೋವಿಡ್ ಎಂಬ ಮಹಾಮಾರಿಯಿಂದ ನೊಂದ ಜೀವಗಳು ಎಷ್ಟೋ ದೇಶದ ಎಲ್ಲೆಡೆಯೂ ವ್ಯಾಪಿಸಿತು. ಅಂತಹ ಘಟನೆಗಳಲ್ಲೂ ಮರುಕಳಿಸಿದ ದಿನಗಳನ್ನ ನೆನೆದು ಈಗ ಆರೋಗ್ಯ ಕ್ಷೇತ್ರದ ಶಿಬಿರಗಳನ್ನ ಮಾಡಬೇಕು ಎಂಬ ಮನಸ್ಥಿತಿಯಿಂದ ಬಡವರಿಗೆ ಹಾಗೂ ಸಮಾಜದಲ್ಲಿ ಹಿಂದುಳಿದವರಿಗೆ ಅನುಕೂಲವಾಗುವತ್ತ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ ಎಂದರು.
ನಾವು ಟ್ರಸ್ಟ್ನಲ್ಲಿರೋಂಥವ್ರೆಲ್ಲರನ್ನು ಸಾಧಾರಣವಾಗಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರೋಂಥವ್ರು. ನಮ್ಮ ಒಂದು ದುಡಿಮೆಯಲ್ಲಿ ಸಣ್ಣ ಸಣ್ಣ ಉಳಿತಾಯವನ್ನು ಮಾಡಿ ನಾವು ಹಂತ ಹಂತವಾಗಿ ಹೋಗ್ತಿದ್ದೇವೆ. ಇದುವರೆಗೂ ಒಂದು 10ರಿಂದ 15 ಸರ್ಕಾರಿ ಶಾಲೆಗಳನ್ನು ನಾವು ಕಾರ್ಯ ಮಾಡಿದ್ದೇವೆ ಒಂದು ವರ್ಷದಲ್ಲಿ. ಇನ್ನೂ ಹಂತ ಹಂತವಾಗಿ ನಾವು ಇದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರ್ತೀವಿ. ನಾವು ಇದು ಟಾರ್ಗೆಟ್ ಅಂತಿಲ್ಲ ಸರ್, ನಿರಂತರವಾಗಿ ನಾವು ಸೇವೆ ಮಾಡ್ತಾ ಬರ್ತಾ ಇರ್ತೀವಿ ಸರ್. ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
Towdanahalli Ramesh, CTV news, Chikkaballapur.